Kittur Kranti T V ವೀಕ್ಷಕರಿಗೆ ನನ್ನ ವಂದನೆಗಳು. ಇಂದು ಲೈವ್ ಮೇಲೆ ಬರಲಿಕ್ಕೆ ಕಾರಣ ಏನಂದರೆ, ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಿತ್ತೂರು ಚೆನ್ನಮ್ಮ ಅವರ ಒಂದು ನೂರ ತೊಂಬತ್ತೈದನೆಯ ಪುಣ್ಯ ಸ್ಮರಣೆ ದಿನವಾಗಿದ್ದು, ಅಂದು ಈ ನಮ್ಮ ಕೂಡಲ ಶ್ರೀಗಳು ಕಾಕತಿಯಿಂದ ಜ್ಯೋತಿಯನ್ನು ತೆಗೆದುಕೊಂಡು ಬಂದು ಕಿತ್ತೂರು ನಾಡಿಗೆ ಬಂದು ಅಲ್ಲಿಂದ ಬೈಲಹೊಂಗಲದ ಚೆನ್ನಮ್ಮ ಸಮಾಧಿಗೆ ಬಂದು ಅದನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದರು. ಕಾಕತಿಯಿಂದಲೇ ಜ್ಯೋತಿಯನ್ನು, ಪುಣ್ಯಸ್ಮರಣೆಯ ಜ್ಯೋತಿಯನ್ನು ತಗೊಂಡು ಹೋಗೋದಕ್ಕೆ ಕಾರಣ ಏನಂತಂದರೆ, ಕಾಕತಿ ಅಂತಕ್ಕಂಥದ್ದು ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಹಚ್ಚಿದಂಥ ವೀರ ಮಹಿಳೆ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳ ಅದು. ಅಲ್ಲಿ ಕಿತ್ತೂರು ಕಾಕತಿಯಲ್ಲಿ ಕಿತ್ತೂರು ಚೆನ್ನಮ್ಮ ಜನ್ಮ ತಾಳಿದ್ದು, ಅಲ್ಲೇ ಆಡಿ ಬೆಳೆದು ಎಲ್ಲ ಒಂದು ಚಾಕಚಕ್ಯತೆಯನ್ನು, ಹೋರಾಟವನ್ನು ಕಲಿತುಕೊಂಡು ಬೆಳೆದು ಬಂದಿರತಕ್ಕಂಥದ್ದು ಕಿತ್ತೂರು ಕಾಕತೀಯ ಒಂದು ದೇಸಾಯಿ ವಾಡಿಯಲ್ಲಿ ಅವರ ಜನ್ಮಸ್ಥಳ ಇದೆ. ಅದು ಮೂವತ್ತೊಂಬತ್ತು ಗುಂಟೆ ಇದೆ. ಅದು ಈಗಲೂ ಸಹಿತ ಪಾಳು ಬಿದ್ದಿದೆ. ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಸರ್ಕಾರದಿಂದ ಇದುವರೆಗೂ ಸಹಿತ ಒಂದು ಪೈಸೆನೂ ಸಹಿತ ಅನುದಾನ ಬಂದಿಲ್ಲ. ಅದು ಹೆಂಗತಿ ಏನತಿ ಅಂಥೇಳಿ ನೋಡೋಕ್ಕೂ ಸಹಿತ ಯಾವ ನಮ್ಮ ನಾಯಕರು ಹೋಗಿಲ್ಲ ಇದುವರೆಗೂ. ಅದಕ್ಕೊಂದು ಇತಿಹಾಸ ಇದೆ. ಬ್ರಿಟಿಷರು ಈ ಚೆನ್ನಮ್ಮನ ಪೂರ್ವಜರು ಚೆನ್ನಮ್ಮನ ನಂತರದಲ್ಲಿ ಆ ಒಂದು ಪಾಳು ಬಿದ್ದಂಥ ದೇಸಾಯಿ ವಾಡೆಗೆ ಕರವನ್ನು ಕಟ್ಟಿಲ್ಲ ಅನ್ನೋ ಕಾರಣದಿಂದ ಅದನ್ನು ಹರಾಜಿಗೆ ಹಾಕ್ತಾರೆ. ಹರಾಜಿಗೆ ಹಾಕಿದಾಗ ಕಾಕತಿಯ ದೇಸಾಯಿ ಮನೆತನದ ಒಬ್ಬ ಹೆಣ್ಮಗಳನ್ನು ರೋಣ ತಾಲೂಕಿನ ಇಟಗಿ ಗ್ರಾಮದ ದೇಸಾಯಿ ಮನೆತನಕ್ಕೆ ಕೊಟ್ಟಿರ್ತಾರೆ. ಆ ಇಟಗಿ ಗ್ರಾಮದ ದೇಸಾಯಿ ಮನೆತನದವರು ನಮ್ಮ ಒಂದು ಸೊಸೆಯ ಒಂದು ಮನೆತನ, ಕಿತ್ತೂರು ಚೆನ್ನಮ್ಮನ ಒಂದು ಮನೆತನ, ಅದು ದೇಸಾಯಿ ವಾಡಿಯ ಹರಾಜಿಗೆ ಹೋಗ್ತಾ ಇದೆ, ಅದು ಬೇರೊಬ್ಬರ ಪಾಲಾಗಬಾರ್ದು ಅನ್ನೋದು ಒಂದೇ ಒಂದು ಕಾರಣದಿಂದ ಆ ದೇಸಾಯಿಯವರು ಅದನ್ನು ಅದಕ್ಕೆ ಬೇಕಾಗುವಂಥ ಎಲ್ಲ ಹಣವನ್ನು ತುಂಬಿ ತಮ್ಮ ಸೊಸೆಯ ಹೆಸರಿನಲ್ಲಿ ಅದನ್ನು ಜಾಯ ಪಡೆದು ಜಾಯ ಜಾಯ ಇದರಲ್ಲಿ ಪಡೆದುಕೊಂಡದ್ದಿದೆ. ಹೀಗಾಗಿ ಆ ಒಂದು ಮೂವತ್ತೊಂಬತ್ತು ಗುಂಟೆ ಇರ್ತಕ್ಕಂಥ ಆ ವಾಡೆಗೆ ಈಗಲೂ ಸಹಿತ ಇಟಗಿ ದೇಸಾಯಿ ಮನೆತನದವರೇ ವಾರಸುದಾರರಾಗಿ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ.
ಪ್ರಭುಲಿಂಗ ದೇಸಾಯಿ ಅಂತಕ್ಕಂಥವ್ರು. ಅವರ ಜೊತೆಗೆ ವಿಚಾರಣೆ ಮಾತುಕತೆಯನ್ನು ನಡೆಸಿ ಈ ಒಂದು ಕಿತ್ತೂರು ಚೆನ್ನಮ್ಮನ ಪುಣ್ಯಭೂಮಿ ಜನ್ಮಸ್ಥಳವನ್ನು ಸರ್ಕಾರ ತನ್ನ ಕಬ್ಜಾ ತಗೋಬೇಕು ಅಂತಕ್ಕಂಥ ಹೋರಾಟ ನಾವು ಮೊದಲಿಂದ ಮಾಡ್ತಾನೆ ಇದ್ದೀವಿ. ಈ ಒಂದು ಕಾಕತಿ ಅಂತಕ್ಕಂಥದ್ದು ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯೊಳಗೆ ಬರ್ತದೆ. ಆ ಒಂದು ಯಮಕನಮರಡಿ ವಿಧಾನಸಭೆಗೆ ಎರಡು ಸಾವಿರದ ಎಂಟರಿಂದ ಸತತ ನಾಲ್ಕನೇ ಬಾರಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಈ ಮೊದಲು ಬಾರಿಗೆ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಎಂಟರಲ್ಲಿ ಇಲ್ಲ, ಇವರು ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ನಮ್ಮ ಜಿಲ್ಲೆಯ ಪಾಲಕ ಮಂತ್ರಿಗಳಾಗಿ ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮೊದಲೇ ಸಲ ಕೆಲಸ ಮಾಡಿದ್ದಾರೆ. ಈಗಲೂ ಸಹಿತ ಅವರು ಅದೇ ಒಂದು ಇದರಲ್ಲಿನ ಮತ್ತು ಕಿತ್ತೂರು ಚೆನ್ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರಾಗಿ ಇವತ್ತಿಗೂ ಕೆಲಸ ಮಾಡ್ತಾರೆ. ಅವರಿಗೂ ಸಹಿತ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೀವಿ, ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಒಂದು ಕಾಯಕಲ್ಪವನ್ನು ಕೊಡಬೇಕು, ಅಭಿವೃದ್ಧಿ ಪಡಿಸಬೇಕು, ಆ ಸರ್ಕಾರ ಈ ಜನ್ಮಸ್ಥಳಕ್ಕೆ ಒಂದು ಪಾವಿತ್ರ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆ ಲಿಂಗಾಯತ ಸಮಾಜದ್ದಾಗಲಿ ಅಥವಾ ಕಿತ್ತೂರು ಚೆನ್ನಮ್ಮನ ಅನುಯಾಯಿಗಳದ್ದಾಗಲಿ ಯಾವತ್ತೂ ಇದೆ. ಅದಕ್ಕೆ ಇವತ್ತಿನ ತನಕ ಯಾವ ಸರ್ಕಾರನೂ ಬಂದರೂ ಸಹಿತ ಯಾವುದೇ ಥರದ ಅನುದಾನವನ್ನು ಕೊಟ್ಟಿಲ್ಲ. ಅದನ್ನು ಇವತ್ತಿನ ತನಕ ತನ್ನ ಸುಪರ್ದಿಗೆ ಪಡತಕ್ಕ ಪಡಿತಕ್ಕಂಥ ಕೆಲಸ ಮಾಡಿಲ್ಲ. ಅದಕ್ಕಾಗಿ ನಾವು ಅವತ್ತು ಏಳನೇ ತಾರೀಕಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಸಮಸ್ತ ಲಿಂಗಾಯತ ಹೋರಾಟ ವೇದಿಕೆ ವತಿಯಿಂದ ಮನವಿಯನ್ನು ಸಲ್ಲಿಸಿದ್ದೀವಿ. ಅವತ್ತಿನ ದಿನ ನಾವು ಕೂಡಲ ಶ್ರೀಗಳಿಗೂ ಸಹಿತ ಒಂದ ಮಾತನ್ನು ಶಪಥ ರೂಪದಲ್ಲಿ ತಗೊಂಡಿದ್ದೀವಿ. ಏನಂತಂದ್ರೆ, ಸರ್ಕಾರಕ್ಕೆ ನೀವು ಎಚ್ಚರಿಕೆ ಕೊಟ್ಟು ಈ ಒಂದು ಸ್ಥಳವನ್ನು ಸರ್ಕಾರ ತನ್ನ ಸುಪರ್ದಿಗೆ ಪಡೆದು ಅಭಿವೃದ್ಧಿ ಪಡಿಸಬೇಕು. ಒಂದು ವೇಳೆ ಸರ್ಕಾರ ನಿರಾಸಕ್ತಿ ತೋರಿಸಿದ್ದಾದಲ್ಲಿ, ಸರಿಯಾಗಿ ಸ್ಪಂದಿಸದೇ ಇದ್ದಲ್ಲಿ, ಪಂಚಮಸಾಲಿ ಸಮಾಜನ ಪ್ರತಿ ವ್ಯಕ್ತಿಯು ಹತ್ತು ರೂಪಾಯಿ ಕೂಡಿಸಿ ಈ ಒಂದು ಆಸ್ತಿಯನ್ನು ಪಡೆದುಕೊಂಡು ಅದನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದನ್ನು ನಾವು ಆಲ್ರೆಡಿ ಮಾಡಬೇಕು ಅನ್ನೋದನ್ನು ಅವತ್ತು ಎಲ್ಲರೂ ಕೂಡಿ ಶಪಥನೂ ಮಾಡಿದ್ದೀವಿ. ಅದಕ್ಕೆ ಸರ್ಕಾರ ಅನ್ನುವಂಥದ್ದು ಈಗಲೂ ಸಹಿತ ಎಚ್ಚರ ವಹಿಸಿ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಒಂದು ಕಾಯಕಲ್ಪವನ್ನು ಕೊಟ್ಟು ಅದನ್ನು ತನ್ನ ಸುಪರ್ದಿಗೆ ಪಡೆದು ಅದನ್ನು ಅಭಿವೃದ್ಧಿಪಡಿಸಿ ಈ ಒಂದು ಉನ್ನತ ಒಂದು ಇದನ್ನು ಮಾಡಬೇಕು ಅಂಥೇಳಿ ನಾವು ಅದನ್ನು ಇವತ್ತಿಗೂ ಕೇಳ್ಕೊಳ್ತಾ ಇದ್ದೀವಿ. ಅದನ್ನು ಮಾಡೋ ತನಕನೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ಅಲ್ಲಿ ಸ್ಥಳೀಯರು ಸಹಿತ ಇದ್ರ ಬಗ್ಗೆ ಬಹಳ ಹೋರಾಟ ಮಾಡ್ತಾ ಇದ್ದಾರೆ. ಪಾಟೀಲ್, ಡಾಕ್ಟರ್ ಪಾಟೀಲ್ ಅನ್ನೋರು, ಅವ್ರನ್ನ ಸೇರಿಕೊಂಡು ನಾವು ಈ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.